ಶಸ್ತ್ರಚಿಕಿತ್ಸೆಗಾಗಿ shivanna ಅಮೆರಿಕಕ್ಕೆ ಹೋಗೋದು ಯಾವಾಗ? ಗೀತಕ್ಕ ನೀಡಿದ್ರು ಶಿವಣ್ಣನ ಸರ್ಜರಿ ಫುಲ್ ಡೀಟೈಲ್ಸ್. ಶಿವಣ್ಣನ ಸರ್ಜರಿ ಸ್ಟೋರಿ ರಿವೀಲ್, ಗಾಸಿಪ್ಗೆ ಫುಲ್ ಸ್ಟಾಪ್. ಹೌದು, ಕಳೆದ ಸಾಕಷ್ಟು ದಿನದಿಂದ ಶಿವಣ್ಣನಿಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಆದ್ದರಿಂದ shivanna ಅಮೆರಿಕಕ್ಕೆ ಹೋಗಿ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಬೇಕು. byrathirangal ಸಿನಿಮಾ ಪ್ರಮೋಷನ್ ವೇಳೆ ತಮ್ಮ ಅನಾರೋಗ್ಯದ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಶಸ್ತ್ರಚಿಕಿತ್ಸೆಯ ನಂತರ ಒಂದಷ್ಟು ತಿಂಗಳು ರೆಸ್ಟ್ ಪಡೆಯಲಿದ್ದಾರೆ shivanna. ಆರೋಗ್ಯ ಕೈಕೊಟ್ಟ ಸುದ್ದಿ ಮೊದಲಿನಿಂದಲೂ ಹರಿದಾಡ್ತಲೇ ಇತ್ತು. ಇತ್ತೀಚೆಗೆ ಅವರೇ ಈ ವಿಚಾರವನ್ನ ತಿಳಿಸಿದ್ರು. ಅನಾರೋಗ್ಯ ಆಗಿದೆ ಎಂಬುದನ್ನ ಹೇಳಿದ್ರು. ಆದ್ರೆ ಏನಾಗಿದೆ ಎಂಬ ವಿಚಾರವನ್ನ ರಿವೀಲ್ ಮಾಡಿಲ್ಲ. ಈಗ shivrajkumar ಅವರು america ಹೋಗುವ ದಿನಾಂಕ ಬಂದೇ ಬಿಟ್ಟಿದೆ. ಅದು ಅವರು ಸರ್ಜರಿ ಮಾಡಿಸಿಕೊಳ್ಳಲಿದ್ದಾರೆ. ಎಸ್, ಶಸ್ತ್ರಚಿಕಿತ್ಸೆಗೆ ದಿನಾಂಕ ಕೂಡ ನಿಗದಿಯಾಗಿದೆ. ಇದೇ ತಿಂಗಳ 18ಕ್ಕೆ shivanna ಗೀತಕ್ಕ ಇಬ್ಬರು ಹೋಗಲಿದ್ದಾರೆ. 24ರಂದು ಚಿಕಿತ್ಸೆ ನಡೆಯಲಿದೆ. ಅನಾರೋಗ್ಯ ಉಂಟಾಗಿದೆ ಎಂಬ ವಿಚಾರವನ್ನ shivrajkumar ಅವರೇ ಒಪ್ಪಿಕೊಂಡಿದ್ರು. byrathirangal ಸಿನಿಮಾ ಪ್ರಚಾರದ ವೇಳೆ ಈ ವಿಚಾರವನ್ನ ಖಚಿತಪಡಿಸಿದ್ರು. ಎಲ್ಲರಂತೆ ನಾನು ಕೂಡ ಒಬ್ಬ ಮನುಷ್ಯ, ನನಗೂ ತೊಂದರೆಯಾಗದೆ ಚಿಕಿತ್ಸೆಯನ್ನ ಪಡ್ಕೊಳ್ತಿದ್ದೀನಿ. ಸ್ಟಾರ್ಟಿಂಗ್ನಲ್ಲಿ ಭಯ ಆಯಿತು, ಈಗ ಧೈರ್ಯ ತಂದುಕೊಂಡಿದ್ದೀನಿ. ನನಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಎಸ್ಪೆಷಲಿ ನನ್ನ ವೈಫ್ ಗೀತಾ ಅವರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ. ಚಿಕಿತ್ಸೆಗೆ ಅಮೆರಿಕಕ್ಕೆ ಹೋಗಬೇಕು ಎಂದು shivanna ಹೇಳಿದ್ರು. ಈಗ shivrajkumar ಅವರು ಅಮೆರಿಕಕ್ಕೆ ತೆರಳುವ ಡೇಟ್ ಹತ್ತಿರ ಬಂದಿದೆ. ಅಮೆರಿಕದ ಫ್ಲೋರಿಡಾದಲ್ಲಿರುವ ಮಿಯಾಮಿಯಲ್ಲಿ shivrajkumar ಅವರಿಗೆ ಚಿಕಿತ್ಸೆ ನಡೆಯಲಿದೆ. ಅಂದಹಾಗೆ ಡಿಸೆಂಬರ್ 18ಕ್ಕೆ ಅವರು ಅಮೆರಿಕಕ್ಕೆ ಪಯಣವನ್ನ ಬೆಳೆಸಲಿದ್ದಾರೆ. ಡಿಸೆಂಬರ್ 24ರಂದು ಸರ್ಜರಿ ಕೂಡ ನಡೆಯಲಿದೆ. shivrajkumar ಅವರೇ ಹೇಳಿರುವ ಪ್ರಕಾರ ಶಸ್ತ್ರಚಿಕಿತ್ಸೆ ಬಳಿಕ ಕೆಲ ತಿಂಗಳು ವಿಶ್ರಾಂತಿ ಪಡೆಯಲಿದ್ದಾರೆ. ತಮ್ಮ ವೃತ್ತಿ ಜೀವನ ಆರಂಭಿಸಿದ್ದಾಗಿಂದಲೂ ನಿರಂತರವಾಗಿ ಶೂಟಿಂಗ್ನಲ್ಲಿ ತೊಡಗಿಸಿಕೊಂಡು ಬಂದಿದ್ದಾರೆ. ಅಪ್ಪು ನಿಧನ ಹೊಂದಿದಾಗಲೂ ಸಣ್ಣ ಗ್ಯಾಪ್ ಪಡೆದು ಅವರು ನಟನೆಗೆ ಮತ್ತೆ ಮರಳಿದ್ರು. ಆದರೆ ಈ ಬಾರಿ ಅನಾರೋಗ್ಯದ ವಿಚಾರ ಆಗಿರುವುದರಿಂದ ಕೊಂಚ ದೀರ್ಘ ಬ್ರೇಕ್ ಪಡೆಯಲಿದ್ದಾರೆ ಎನ್ನಲಾಗ್ತಾ ಇದೆ. ಒಟ್ನಲ್ಲಿ shivrajkumar ನಟನೆಯ byrathirangal ಸಿನಿಮಾ ಇತ್ತೀಚೆಗೆ ರಿಲೀಸ್ ಆಗಿ ಯಶಸ್ಸನ್ನ ಕಂಡಿತು. ಈ ಸಿನಿಮಾ ಮಫ್ತಿ ಚಿತ್ರದ ಪ್ರೀಕ್ವೆಲ್. ಇದಲ್ಲದೆ ಅವರ ನಟನೆಯ 45 ಸಿನಿಮಾದ ಕೆಲಸಗಳು ಕೂಡ ಪೂರ್ಣಗೊಂಡಿದೆ. ಈ ಸಿನಿಮಾ ಕೂಡ ಶೀಘ್ರವೇ ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ shivrajkumar ಜೊತೆ ಉಪೇಂದ್ರ, ರಾಜ್ ಬಿ ಶೆಟ್ಟಿ ಕೂಡ ನಟಿಸಿದ್ದಾರೆ. ಚಿತ್ರಕ್ಕೆ ಅರ್ಜುನ್ ಜನ್ಯ ನಿರ್ದೇಶನ ಇದೆ ಅನ್ನೋದು ಬಹಳ ವಿಶೇಷ. Entertainment bureau, eesanjenews.